ಎಲ್ಲರಿಗೂ ನಮಸ್ಕಾರ. ಈ ಕ್ಷೇತ್ರದ ಅಧಿಪತಿಯಾದಂತಹ ಮಹಾಲಿಂಗೇಶ್ವರ ದೇವರಿಗೆ ವಂದಿಸುತ್ತಾ, ಬಹಳ ಚಂದ್ರದ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಹತ್ತಿರದಲ್ಲಿ, ಕಾಲ್ನಡಿಗೆ ಹೋಗ್ಬೋದು. ಒಂದು ಎರಡು ತಿಂಗಳ ಹಿಂದೆ ಆದಂತಹ ವೀರಾಂಜನೇಯ ದೇವರ ಪಾದಗಳಿಗೆ ವಂದಿಸುತ್ತಾ, ವೇದಿಕೆ ಮೇಲೆ ಒಡಿಯೂರು ಶ್ರೀಗಳಿದ್ದಾರೆ. ನನ್ನ ಯಾವುದೇ ಧಾರ್ಮಿಕ ಇರಲಿ ಅಥವಾ ಇನ್ನಿತರ ಕಾರ್ಯಕ್ರಮಗಳಿರಲಿ, ಎಲ್ಲಿಯಾದ್ರೂ ನಾನು ತಪ್ಪಿದೆ ಅಂತ ಹೇಳಿದ್ರೆ ಕೂಡಲೇ ಅವರ ಫೋನ್ ಬರ್ತದೆ ನನಗೆ ಅಂತ ನನ್ನನ್ನು ಆಶೀರ್ವಾದ ಸೇರುವಂತಹ ಪೂಜ್ಯ ಗುರುಗಳಿಗೆ ವಂದಿಸುತ್ತಾ, ಶ್ರೀ ಕ್ಷೇತ್ರ ಕಟೀಲಿನ ಅಷ್ಟನರ ಪಾದಗಳಿಗೆ ನಮಿಸುತ್ತಾ, ವೇದಿಕೆಯ ಮೇಲೆ ಆಗದಿಂದ ಎಲ್ಲರೂ ಎಲ್ಲ ರೀತಿಯ ಮಾತುಗಳನ್ನು ಆಡ್ತಾ ಇದ್ದಾರೆ. ಹಿರಿಯರಾದಂತಹ ಸದಾಶಿವ ಶೆಟ್ಟರು ಕನ್ಯಾನ, ಕುಸುಮೋದರ ಶೆಟ್ಟರು, ಕೆ ಡಿ ಶೆಟ್ಟರು, ದಿವಾಕರ್ ರಾವ್ ಅವರು, ಸದಾನಂದ ಗೌಡರು, ಅಮೆರಿಕದ ಭಟ್ರು, ಯೋಗೇಂದ್ರ ಭಟ್ರು, ರಾಜೇಶ್ ಅಣ್ಣ, ತುಂಬಾ ತುಂಬಾ ಇಲ್ಲಿ ಅಶೋಕಣ್ಣ ಇದ್ದಾರೆ, ನಮ್ಮ ಬೊಂಬಾಯಿಯ ಮೋಹನ್ ದಾಸರು ಇದ್ದಾರೆ, ಚೆನ್ನೈ ಪ್ರವೀಣ, ತುಂಬಾ ತುಂಬಾ ಮಂದಿ, ಅನೇಕ ಮಂದಿ ಇಲ್ಲಿ ಇದ್ದಾರೆ. ನನಗೆ ಹೆಸರು ಈಗ ಬೇಗ ಬರುವುದು ಯಾಕೆ ಅಂತ ಕೇಳಿದ್ರೆ ಹಿಂದೆ ಒಂದು ಕಾರಣ ಇದೆ ಅದಕ್ಕೆ. ಎಲ್ಲರೂ ಆವಾಗದಿಂದ ಹೇಳ್ತಾ ಇದ್ದಾರೆ, ಇದು ಶಶಿಯಣ್ಣನ ಬಾಯಿಯಿಂದ ಬಂದ ಮಾತು ಅಂತ. ಆ ಮಾತು ಬರಬೇಕಾದ್ರೂ ಅದರ ಹಿಂದೆ ದೈವಿಕ ಶಕ್ತಿ ಇರೋದ್ರಿಂದ ನನಗೆ ಒಂದು ಗೊತ್ತಿರ್ತದೆ. ಅದು ನನ್ನ ಬಾಯಿಂದ ಬಂದ ಮಾತಲ್ಲ ಅದು. ಆ ಗೋಲ್ಡ್ ಪಿಚ್ ನಲ್ಲಿ ನಡೆದಂತ ಕಾರ್ಯಕ್ರಮಕ್ಕೆ ತಡವಾಗಿ ಬಂದದ್ದರಿಂದ ಮೊದಲು ಅವರು ಏನು ಮಾತಾಡಿದ್ರೆ ನನಗೆ ಗೊತ್ತಿರಲಿಲ್ಲ. ಹಾಗೆ ದಶಮಾನೋತ್ಸವ ಸಂಭ್ರಮ ಎಲ್ಲ ಕಡೆಯಲ್ಲಿ ಅದು ಅದ್ದೂರಿಯಾಗಿ ಆಗ್ತದೆ. ದಶಮಾನೋತ್ಸವ ಸಂಭ್ರಮ ಅದ್ದೂರಿಯಾಗಿ ಆದಾಗ ಅದರ ನೆನಪು ಇನ್ನೊಂದು ಬೆಳ್ಳಿ ಹಬ್ಬ ಸಂಭ್ರಮ ತನಕ ಉಳಿಬೇಕು. ಆ ರೀತಿಯಾಗಿ ಆ ದಶಮಾನ ಸಂಭ್ರಮವನ್ನು ಆಚರಣೆಯನ್ನ ಮಾಡ್ತಾರೆ. ಇದು ಯಾವ ರೀತಿಯ ಸಂಸ್ಥೆ ಅಂತ ಕೇಳಿದ್ರೆ, ಇದು ಎಲ್ಲಿ ಇರದಂತ ಸಂಸ್ಥೆ ಇದು. ಈಗ ಬೆಳಿಗ್ಗೆಯಿಂದ ಇಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳ ಉದ್ಯಮವನ್ನು ಮಾಡುವಂತ ಉದ್ಯಮಿಗಳು ಈಗಾಗಲೇ ನಮ್ಮಲ್ಲಿ ನಾಲ್ಕು ಜನ ನಮ್ಮ ವೇದಿಕೆಯ ಮೇಲಿದ್ದಾರೆ. ಅದರೊಬ್ಬರು ಸದಾಶಿವ ಶೆಟ್ಟರು ಕನ್ಯಾನ, ಇನ್ನೊಬ್ಬರು ಕೆ ಡಿ ಶೆಟ್ಟರು, ಇನ್ನಿತರ ಎಲ್ಲ ಉದ್ಯಮಿಗಳ ಅಕೌಂಟ್ ನೋಡುವಂತ ದಿವಾಕರ್ ಅವರು, ಬೇರೆ ಬೇರೆ ಉದ್ಯಮಿಗಳು ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ, ನನ್ನನ್ನು ಸೇರಿ.
ಆದ್ರೆ ಉದ್ಯಮಿಗಳು ಮಾಡದಂತ ಕೆಲಸವನ್ನ ಒಬ್ಬ ಉದ್ಯೋಗಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇದೆ. ಸತೀಶನ ಹತ್ರ ಏನಿದೆ? ಒಂದು ಜಾಗಂಟೆ, ಒಂದು ಕೋಲು, ಬೇರೆ ಏನಿದೆ ಅವರ ಹತ್ರ? ಏನಿಲ್ಲ. ಅವರು ಅವರು ಸಮಾಜಕ್ಕೆ ಕೊಟ್ಟಂತ ಕೊಡುಗೆ ಎಷ್ಟು? ಮೂವತ್ತು ಕೋಟಿ ರೂಪಾಯಿಗಳು. ನಮ್ಮಿಂದ ಅದು ಇಷ್ಟು ತನಕ ಮಾಡ್ಲಿಕ್ಕೆ ಸಾಧ್ಯವೇ ಆಗ್ಲಿಲ್ಲ. ಅಂತ ಕೆಲಸವನ್ನ ಸತೀಶ್ ಶೆಟ್ಟಿ ಅವರು ಮಾಡಿದಂತ ಇದು ಅತಿಶಯೋಕ್ತಿಯ ಮಾತಲ್ಲ, ಇದು ವಾಸ್ತವಿಕತೆ ಇದು. ಯಾಕೆ ಅಂತ ಕೇಳಿದ್ರೆ, ಇಂಥವರಿಗೆ ಈ ಈ ದಾನವನ್ನು ಮಾಡಿದಾಗ ಅದರ ಪುಣ್ಯ ನಮಗೆಲ್ಲರಿಗೂ ಲಭಿಸ್ತದೆ. ಬೆಳಿಗ್ಗೆ ಪ್ರಕಾಶ್ ಶೆಟ್ಟಿ ಅವರು ಹೇಳಿದ್ರು ಈ ಮಾತನ್ನ. ಅವರಿಗೆ ಒಂದು ಅವರ ಫೋನ್ ಬಂದಾಗ ಅವರಿಗೆ ಒಂದು ತೊಟ್ಟಿಲನ್ನು ಕೊಟ್ಟಾಗ ಅದರಿಂದ ನನಗೆ ತುಂಬಾ ಬೆಳವಣಿಗೆ ಆಗಿದೆ ಅಂತ ಅದೇ ಮಾತನ್ನ ಸದಾಶಿವ ಹೇಳ್ತಾರೆ, ಅದೇ ಮಾತನ್ನ ಕೆ ಡಿ ಶೆಟ್ಟಿ ಹೀಗೆ ಹೇಳಿದ್ರು. ಇದು ಯಾಕೆ ಈ ಮಾತನ್ನು ಉಲ್ಲೇಖ ಮಾಡ್ತಾರೆ ಅಂತ ಕೇಳಿದ್ರೆ, ಈ ಹತ್ತು ಕೋಟಿಯ ದಶಕೋಟಿಯ ಸಂಭ್ರಮಕ್ಕೆ ನಾನು ಇಳಬೇಕಾದ್ರೆ ನನಗೆ ಹಿಂದೆ ಒಂದು ನಾಲ್ಕೈದು ಮಂದಿಯ ಫುಲ್ ಭರವಸೆ ಇತ್ತು ನನಗೆ, ನಾನು ಇದರಲ್ಲಿ ಫೈಲ್ ಆಗುದಿಲ್ಲ ಅಂತೇಳಿ. ಆ ರೀತಿಯಲ್ಲಿ ಆ ವೇದಿಕೆಯಲ್ಲೇ ಇಲ್ಲಿ ಕೂತವರಿಗೆ ನೋಡಿದಾಗ ಇಲ್ಲಿ ಎಂಟು ಕೋಟಿ ರೂಪಾಯಿ ಇಲ್ಲೇ ಉಂಟು, ಈಗ ಎಲ್ಲಿ ಹೋಗ್ಬೇಕಂತೇನಿಲ್ಲ. ಒಟ್ಟು ಅದರಲ್ಲಿ ಬಂದಂತ ಮೊತ್ತದಲ್ಲಿ ಸುಮಾರು ಒಂಬತ್ತು ಕೋಟಿಯನ್ನು ಕೊಟ್ಟವರು ಖಾಲಿ ಏಳು ಜನ. ಏಳು ಜನರಿಂದ ನಮ್ಗೆ ಒಂಬತ್ತು ಕೋಟಿ ಬಂದಿದೆ. ಉಳಿದ ಘಟಕಗಳಿಂದ ಅಂದ್ರೆ ನಮ್ಮ ಪ್ರಾದೇಶಿಕ ಘಟಕಗಳಿಂದ ಸುಮಾರು ನೂರು ಮಂದಿ ಇದಕ್ಕೆ ಟ್ರಸ್ಟ್ಗಳಾಗಿ, ಈ ಹೊಸ ಟ್ರಸ್ಟ್ಗಳಾಗಿ ಸೇರ್ಪಡೆಯನ್ನ ಮಾಡಿದ್ದಾರೆ. ಉಳಿದವರೆಲ್ಲ ಸೇರಿಕೊಂಡು ಸುಮಾರು ಹದಿನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ಘೋಷಣೆ ಆಗಿದೆ. ಈಗಾಗಲೇ ನಮ್ಮ ಫೌಂಡೇಶನ್ ಖಾತೆಗೆ ಅದು ಜಮಾ ಆಗ್ಲಿಕ್ಕೆ ಇದೆ. ನನಗೊಬ್ರು ಕೇಳಿದ್ರು, ಸತೀಶನ ಇದು ದುಡ್ಡು ಬರ್ತದೆ ದಾದ ಅನ್ಪೇರ ದುಡ್ಡು ನೊಂದು ಹೊಸ ಮೀನು ಮೇಳ ಅನ್ಪೇರ ಅಂತ. ಅಂದ್ರೆ ಇನ್ನೂ ಕೂಡ ಕೆಲವರಿಗೆ ಸತೀಶ್ ಶೆಟ್ಟಿ ಅವರು ಏನು ಕೆಲಸ ಮಾಡ್ತಾರೆ, ಯಕ್ಷಧ್ರುವ ಪಟ್ಲ ಕೆಲಸ ಮಾಡ್ತದೆ ಇನ್ನೂ ಗೊತ್ತಿಲ್ಲ. ಇದರಿಂದ ಅನೇಕ ಶಕ್ತಿಗಳಿದೆ ಇದರಿಂದ. ಈಗ ಒಬ್ರು ಸತೀಶ್ ಶೆಟ್ಟಿ ಒಬ್ಬರು ಆದ್ರೆ ಅದರಿಂದ ಸಿ ಎಸ್ ಸುಧೀರ್ ಸರ್ ಅವರು ಇಲ್ಲಿದ್ದಾರೆ, ಪ್ರದೀಪ್ ಆಳ್ವಲ್ ಇದ್ದಾರೆ, ಹಿಂದ್ಗಡೆ ನಮ್ಮ ರವಿಯಣ್ಣ ಇದ್ದಾರೆ, ಚಂದ್ರಸಣ್ಣಮ್ಮ ಇದ್ದಾರೆ, ಮತ್ತೆ ಬಾಲ ಜಗನ್ನಾಥ್ ಮನುರಾವ, ತುಂಬಾ ಮಂದಿ ಇದರಿಂದ ಕೆಲಸ ಮಾಡ್ತಾರೆ. ಇನ್ನೊಬ್ರು ಇದ್ದಾರೆ, ಐದು ಆರು ದಿವಸದ ಮುಂದೆ ಅವರ ಕಾಲು ಮುರಿದಿದೆ, ಆದ್ರೂ ಕೂಡ ತನ್ನ ಆಪರೇಷನ್ ಮಾಡದೆ. ಯಾಕೆ ಅಂತ ಕೇಳಿದ್ರೆ, ಎಲ್ಲಿಯಾದ್ರೂ ಆಪರೇಷನ್ ಅನ್ನು ಮಾಡಿದ್ರೆ ನನ್ನ ಪಟ್ಟ ಫೌಂಡೇಶನ್ ನನ್ನಿಂದ ಆಗುವಂತ ಕೆಲಸವನ್ನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿಕೊಂಡು ಇಷ್ಟು ತನಕ ಆಪರೇಷನ್ ಅನ್ನು ಮಾಡಲಿಲ್ಲ. ಇಲ್ಲಿ ಹತ್ತಿರದ ರೂಮಿನಲ್ಲಿ ಬಂದು ನಿಂತಿದ್ದಾರೆ. ಯಾಕಂತ ಹೇಳಿದ್ರೆ ಕಾರ್ಯಕ್ರಮ ಹಾಳಾಗಬಾರ್ದು ಅಂತೇಳಿ. ಅಂತ ಪುರುಷೋತ್ತಮನನ್ನು ಕೂಡ ನಾವಿವತ್ತು ಬಹಳ ಸ್ಮರಿಸಬೇಕಾಗ್ತದೆ. ಅವರ ನಾಳೆ ಅವರ ಆಪರೇಷನ್ ಇದೆ. ಅಂದ್ರೆ ಇಂಥ ಜನರಲ್ಲಿ ಕೆಲಸ ಮಾಡುವಾಗ ನಮ್ಮಲ್ಲಿರುವಂತ ಒಂದು ಸ್ವಲ್ಪ ಹಣವನ್ನ ಇದಕ್ಕೆ ಕೊಟ್ರೆ ಏನ್ ತೊಂದರೆ? ನಾವು ಕೊಡುದು ಬಿಡಿ, ತಾವುಗಳು ಕೊಡಬಹುದು. ಒಬ್ಬ ಭಾಗವತನಿಂದ ಮೂವತ್ತು ಕೋಟಿ ರೂಪಾಯಿಯ ದಾನ ಆಗುದಂತ ಇದ್ರೆ ಇಲ್ಲಿ ಕುಳಿತವರೆಲ್ಲ ತಾವೆಲ್ಲರೂ ದಾನಿಗಳೇ, ಖಾಲಿ ಮನಸ್ಸು ಮಾಡಬೇಕು ಅಷ್ಟೇ. ಡಾಕ್ಟರ್ ಮೋಹನ್ ಅವರು ಒಂದು ಮಾತನ್ನು ಹೇಳ್ತಾರೆ ಯಾವಾಗ್ಲೂ, ಕಲಿಯುಗದಲ್ಲಿ ನಾನು ಕೊಡುತ್ತೇನೆ ಎಂಬ ಪದವನ್ನೇ ಬಳಸುವುದೇ ಬಹಳ ಬಹಳ ಪುಣ್ಯವಂತರ ಮಾತನ್ನ ಬಳಸುದು, ಕೊಡುವುದು ಬಿಡಿ. ಎಲ್ರಿಗೂ ಇವತ್ತು ಎಲ್ಲಿ ಯಾರೆಲ್ಲ ಬಂದಿದ್ದೀರಾ ಅವ್ರಿಗೆಲ್ಲರೂ ಆ ತಾಯಿ ದುರ್ಗಾ ಪರಮೇಶ್ವರಿ ಅಂತ ಶಕ್ತಿಯನ್ನು ಕೊಡಬೇಕು ಕೊಡಬೇಕು ಕೊಡುವಂತ ಮನಸ್ಸನ್ನ ಅವರಿಗೆ ಕೊಡ್ಬೇಕಂತ ನಾನು ಹೇಳುತ್ತಾ, ನನಗೆ ಸನ್ಮಾನವನ್ನ ಮಾಡಿದ್ದೆ. ನಾನು ಆ ಸನ್ಮಾನವನ್ನ ತಗೊಳ್ತಾ ಇಲ್ಲ. ಬೆಳಿಗ್ಗೆ ಆ ಒಂದು ಒಬ್ಬರ ಮಾತನ್ನ ಹೇಳಿದ್ದೆ ನಾನು, ಯಾವ ರೀತಿ ದಾನಿಗಳು ಇರಬೇಕು ಅಂತ. ಈ ಸಲ ಮಾಡಿದ ದಾನಿಗಳು ಹೇಗೆ ಅಂತ ಕೇಳಿದ್ರೆ, ನಾವು ಸದಾಶಿವನಿಗೆ ಖಾಲಿ ಒಂದೇ ಮಾತನ್ನು ಹೇಳಿದಾಗ ನಿಮ್ಗೆ ಏನಾಗ್ಬೇಕಂತ ಕೇಳಿದ್ರು. ನಮ್ಮಲ್ಲಿ ಒಂದು ಗಾದೆ ಉಂಟು, ಪೆದ್ದದ ಗೆದ್ದ ಪೂರ ಕೊಯ್ಯರವಲ್ಲಿ. ಹಾಗೆ ನಾವು ಏನು ಕೇಳಿದ್ದೇವ ತ್ವರಿತವಾಗಿ ಸದಾಶಿವನಾದ ತಥಾಸ್ತು ಅಂತೇಳಿ ಮೂರು ಕೋಟಿಯನ್ನು ನಮಗೆ ದಾನವನ್ನು ಮಾಡಿದ್ದಾರೆ. ಅದೇ ರೀತಿ ಗಿರೀಶ್ ಅವರ ಬಾಯಿಯಲ್ಲಿ ಹೇಳಿದ್ರು, ಶಶಿಯನ್ನ ಕೇಳಿದೆ ಒಂದು ಕೋಟಿ ಕೊಟ್ಟು ಬಿಟ್ಟಿದ್ದೇನೆ, ನನಗೆ ನಿಮ್ಮ ಮಾತನ್ನು ಕೇಳಿದಾಗ ಎಲ್ಲಿ ಕಡಿಮೆ ಕೇಳಿದ್ದೇನೆ ಅಂತ ಆಯ್ತು. ಆ ಕುಸುಮಧರಣ್ಣ, ಯಾಕೆ ಅಂತ ಕೇಳಿದ್ರೆ ನಾವು ಕೇಳುವಾಗ ಒಂದು ಮಿತಿ ಇತಿ ಮಿತಿ ಇರಬೇಕು, ನಮ್ಗೆ ಗೊತ್ತಿದ್ದೆ ನಾವು ಕೇಳಬೇಕು, ಆ ಮಾತಿಗೆ ಒಂದು ಬೆಲೆ ಇರಬೇಕು, ಅವ್ರು ಕೇಳುವವರ ಹತ್ರವೇ ಕೇಳಬೇಕು. ನಮಗೆ ನಾಲ್ಕು ಮಾತು ಹೇಳಿ ಕೊಡುವಂತ ದಾನಿಗಳು ನಾನು ಹೋಗುವುದೇ ಇಲ್ಲ. ಇನ್ನು ಪ್ರಕಾಶ್ ಶೆಟ್ರು ಅದನ್ನ ಮಾತನ್ನ ಈಗ ಸತೀಶನ ಹೇಳಿದ್ರು, ಲಯಬದ್ಧವಾಗಿ ಯಾವ ರೀತಿ ದಾನವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ. ಇನ್ನೊಬ್ಬರು ದಾನಿಗಳು ನನ್ನ ಎದುರಲ್ಲಿ ದಯವಿಟ್ಟು ತಾವೇ ವೇದಿಕೆ ಬರಬೇಕು, ನಾರವಿಯ ಸಪ್ಲೈಯರ್ ತಾವೇ ವೇದಿಕೆಗೆ ದಯವಿಟ್ಟು ತಮ್ಮ ತಮ್ಗೆ ಹೇಳ್ತೇವೆ, ತಾವು ದಯವಿಟ್ಟು ಆ ಈರೆ ಆತ ಬಜಗೋಳಿದ ಸುಕುಮಾರ್ ದಯಾನಿಧಿ ವೇದಿಕೆ ಬರಲಿದೆ, ದಯಾನಿಧಿ ಬಲೆ ಮೂಲ ಎಲ್ಲಿಯ ಚಿಕ್ಕ ಮತ್ತು ದೊಡ್ಡದ ಮೊತ್ತದಂತ ಮಾತೇ ಇಲ್ಲ. ಈ ವ್ಯಕ್ತಿಯನ್ನು ನಾನು ವೇದಿಕೆಗೆ ಯಾಕೆ ಕರೀತೇನೆ ಅಂತ ಕೇಳಿದ್ರೆ, ಇವರು ಬಜಗೋಳಿಯಲ್ಲಿ ಒಬ್ಬ ಸಪ್ಲೈಯರ್ ಆಗಿ ಕೆಲಸ ಮಾಡ್ತಾರೆ. ಅವರ ವಿಡಿಯೋವನ್ನು ತಾವು ತುಂಬಾ ತುಂಬಾ ನೋಡಿರ್ಬೋದು. ಅವರಿಗೆ ಬಂದಂತ ಟಿಪ್ಸ್ ಹಣದಿಂದ ಹತ್ತು ಸಾವಿರ ರೂಪಾಯಿ ನಮ್ಮ ಟ್ರಸ್ಟ್ ನ ಪಟ್ಲ ಟ್ರಸ್ಟ್ಗೆ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ, ಇದಕ್ಕಿಂತ ದೊಡ್ಡ ದಾನಿಗಳು ಯಾರು ಬೇಕು ನಮ್ಗೆ? ಇಂಥ ಮನೋ ಮನಸ್ಥಿತಿಯನ್ನು ಬೆಳೆಸಿಕೊಂಡಾಗ ಖಂಡಿತವಾಗಿಯೂ ನಮ್ಮ ಪಟ್ಲ ಫೌಂಡೇಶನ್, ನಾವು ಬೆಳಿಗ್ಗೆ ಹೇಳಿದ್ದೇನೆ, ಅದೇನಂದ್ರೆ ಸಾವಿರದ ಕನಸುಗಳು ಬೇಕು ಅಂತ ಹೇಳಿ. ಯಾಕೆ ಈ ಸಂಭ್ರಮ ಅಂತ ಕೇಳಿದ್ರೆ, ಈಗ ಆ ಸದಾಶಿವಣ್ಣನಂತವರು, ಕೆಡಿಶೆಟ್ಟಂತವರು, ಪ್ರಕಾಶ್ ಡಾಕ್ಟರ್ ಬಂದರ ಪ್ರಕಾಶ್ ಅಂತವರು, ತುಂಬಾ ಮಂದಿ ದಾನಿಗಳು ಇದ್ರ ಜೊತೆಗೆ ಸೇರಿಕೊಂಡಿದ್ದಾರೆ. ಆದ್ರೆ ದೇವರು ನಮ್ಗೆ ಎಷ್ಟು ಮಾಡ್ಲಿಕ್ಕೆ ಸಾಧ್ಯವೋ ಅಷ್ಟು, ನಮ್ಗೆ ಯಾರಿಗೂ ಗೊತ್ತಿಲ್ಲ ಯಾವಾಗ ಏನಾಗ್ತದೆ ಅಂತ ಗೊತ್ತಿಲ್ಲ. ಹಣ ಇರುವಾಗ ಇರುವಾಗ ಇಂಥ ಕೆಲಸವನ್ನ ಮಾಡಬೇಕು. ಸತೀಶ್ ಶೆಟ್ಟರು ಭಾಗವತರು. ಭಾಗವತ ಏನಂತ ಕೇಳಿದ್ರೆ ಅವರ ಸ್ವರ ಇರುವುದೇ ಭಾಗವತ. ಆ ತಾಯಿ ಅವರ ಸ್ವರದ ಮುಖಾಂತರ ಈಗಲೂ ಕೂಡ ಅವರಿಂದ ಸೇವೆಯನ್ನ ಮಾಡ್ತಾ ಬಂದಿದ್ದಾರೆ. ಅವರ ಸ್ವರ ಇರುವ ತನಕ ಅವರು ಹಾಡ್ತಾರೆ, ನಾವು ದಾನಿಗಳು ಇರುವ ತನಕ ದಾನವನ್ನು ಮಾಡ್ತೇವೆ. ಆದ್ರೆ ಈಗ ಬಂದಂತ ಹದಿನೈದು ಕೋಟಿ ಮೊತ್ತದಿಂದ ಸುಮಾರು ವರ್ಷಕ್ಕೆ ಒಂದು ಕೋಟಿ ರೂಪಾಯಿ ಆ ಬಡ್ಡಿಯ ವ್ಯವಸ್ಥೆ ಬರುವ ಹಾಗೆ. ಯಾಕಂತ ಕೇಳಿದ್ರೆ ಇನ್ನು ಎಲ್ರಿಗೂ ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ನಾವು ಬರುವ ದಿವಸದಲ್ಲಿ ಅದನ್ನ ಅನೌನ್ಸ್ ಮಾಡ್ತೇವೆ, ಎಷ್ಟು ಬಂದಿದೆ, ಎಲ್ಲಿಟ್ಟಿದ್ದೇವೆ ಅಂತ ಮಾತನ್ನು ಕೂಡ. ಅದು ಯಾರ್ಯಾರು ಎಷ್ಟು ನೂರು ರೂಪಾಯಿ ಕೊಟ್ಟರು ಕೂಡ ಅವರ ಪಟ್ಟಿಯನ್ನ ನಾವು ವಾಟ್ಸಪ್ ಅಲ್ಲಿ ಹಾಕ್ತೇವೆ. ಯಾರು ಏನು ಏನೇನು ಕೊಡ್ತಾರೆ ಅಂತ ಹೇಳಿ. ಕೆಲವು ದಾನಿಗಳು ಮೊತ್ತವನ್ನ ಹಾಕ್ಬಿಡಿ ಅಂತ ಕೇಳಿದ್ರೆ ಅವರ ಮೊತ್ತವನ್ನು ಹಾಕಲ್ಲ, ಎಲ್ಲರ ಹೆಸರನ್ನು ಹಾಕಿ ವಾಟ್ಸಪ್ ಅಲ್ಲಿ ನಾವು ಇದನ್ನು ಬಿಡ್ತೇವೆ. ಹಣ ಎಷ್ಟು ಎಲ್ಲಿ ಇಟ್ಟಿದ್ದೇವೆ ಅಂತ ಕೂಡ ನಾವು ಅದನ್ನ ಹೇಳೋರಿದ್ದೇವೆ. ಯಾಕಂತ ಕೇಳಿದ್ರೆ ಈ ಹಣವನ್ನು ಯಾವುದೇ ಸೊಸೈಟಿಯಲ್ಲಿ ಇಡ್ಲಿಕ್ಕೆ ಆಗುದಿಲ್ಲ, ಸರ್ಕಾರಿ ಬ್ಯಾಂಕಲ್ಲಿ ಇಡ್ಬೇಕಾಗ್ತದೆ, ಟ್ರಸ್ಟಿನ ಹಣವಾದ್ರಿಂದ. ಇದೆಲ್ಲ ಮಾತನ್ನು ಯಾಕೆ ಅಂತ ಕೇಳಿದ್ರೆ ನಾವು ಇರ್ಲಿ ಇಲ್ಲದಿರ್ಲಿ, ಸತೀಶಣ್ಣ ಇರ್ಲಿ ಇಲ್ಲದಿರ್ಲಿ, ನಾವೆಲ್ಲ ನಮ್ಮ ಯಕ್ಷ ತಂಡ ಈಗ ಏನಿದೆಯಾ ಅದಕ್ಕೆ ಹೊಸ ಹೊಸ ಆ ಟ್ರಸ್ಟ್ಗಳನ್ನ ಸೇರ್ಪಡೆ ಮಾಡುತ್ತಾ ಈ ಸಂಘ ಮುಂದುವರಿ ಮುಂದುವರಿಯುವ ಹಾಗೆ, ನಾವಿಲ್ಲದಿದ್ದರೂ ಈ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಚಿರಂಜೀವಿ ಆಗಿರ್ಬೇಕು ಅಂತ ದೃಷ್ಟಿಯಲ್ಲಿ ಈ ಹತ್ತನೇ ವರ್ಷಕ್ಕೆ ದಶಕೋಟಿ ಸಂಭ್ರಮ ಅಂತ ಹೆಸರಿಟ್ಟುಕೊಂಡು ಈ ಕಾರ್ಯಕ್ರಮವನ್ನ ಆಯೋಜನೆಯನ್ನು ಮಾಡಿದ್ದೇವೆ. ಇದರ ಹಿಂದೆ ಅನೇಕ ಶಕ್ತಿಗಳಿದ್ದಾವೆ. ನಾನು ಬಹುಶಃ ನನಗೆ ಇನ್ನೊಮ್ಮೆ ಮಾತಾಡ್ಲಿಕ್ಕಿಲ್ಲ ಅಂತ ಕಾಣ್ತದೆ, ಅದಕ್ಕೋಸ್ಕರವಾಗಿ ಎರಡು ನಿಮಿಷ ನಾನು ತೆಗೆದುಕೊಳ್ತೇನೆ. ಇದ್ರ ಹಿಂದೆ ಸುಮಾರು ಮಂದಿ ಇದರ ಹಿಂದೆ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅದರ ಹೆಸರು ಹೇಳಲಿಕ್ಕೆ ನಾನು ಇಷ್ಟಪಡುವುದಿಲ್ಲ. ವರ್ಷ ಪ್ರತಿ ಹೇಳಿದ ಹಾಗೆ ಈ ಅಡ್ಡರಗಾಡಿನ ಕಿಶನ್ ಶೆಟ್ಟಿ ಮತ್ತು ಅವರ ತಂಡ ನಮಗೆ ಬಹಳ ವಿಶೇಷ ರೀತಿಯಾಗಿ ಈ ಹಾಲನ್ನ ಎಲ್ಲ ವ್ಯವಸ್ಥೆಯನ್ನ ಮೂರು ದಿವಸದ ಅವರು ಇನ್ನು ಇಲ್ಲಿ ಏನು ಕಾರ್ಯಕ್ರಮ ಮಾಡುವ ನಿನ್ನೆಯೂ ಮಾಡ್ಲಿಲ್ಲ, ಇವತ್ತು ಮಾಡ್ಲಿಕ್ಕೆ ಆಗುದು, ನಾಳೆ ಮಾಡ್ಲಿಕ್ಕೆ. ಈ ಹಾಲನ್ನ ನಮಗೆ ವಿಶೇಷ ರೀತಿಯಾಗಿ ಅವರು ಕೊಡುಗೆಯನ್ನ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಅಭಿನಂದನೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಬೆಳಿಗ್ಗೆಯಿಂದ ಇನ್ನೊಂದು ವೇದಿಕೆಯಲ್ಲಿ ಯಕ್ಷಗಾನದ ಆ ಏನ್ ಹೇಳ್ತಾರೆ ಅದಕ್ಕೆ ಕಾಂಪಿಟೇಷನ್ ನಡೀತಾ ಇತ್ತು. ನಾನು ಇವತ್ತೇ ನೋಡಿದ್ದು, ನಾನು ಕ್ಯಾಟ್ವಾಕ್ ನೋಡಿದ್ದೇನೆ. ಕ್ಯಾಟ್ವಾಕ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ವಿಶ್ವಸುಂದರಿ ಸ್ಪರ್ಧೆಯಲ್ಲಿ ಕ್ಯಾಟ್ವಾಕ್ ಮಾಡಿದ್ರು ಕ್ವಶನ್ ಅನ್ನ ಕೇಳ್ತಾರೆ. ಆ ಕ್ವಶನ್ ಅವರ ನಟನೆ ಮತ್ತೆ ಎಲ್ಲವನ್ನು ಸೇರಿ ವಿಶ್ವಸುಂದರಿಯನ್ನು ಆಯ್ಕೆ ಮಾಡ್ತಾರೆ. ಅದೇ ರೀತಿ ಅಂದ್ರೆ ಯಕ್ಷಗಾನದಲ್ಲಿ ಯಕ್ಷಗಾನ ಮುಗಿದ ಮೇಲೆ ಅದು ಎಲ್ಲ ಪ್ರಸಂಗದ ಮೇಲೆ ಅಲ್ಲಿ ಕ್ವಶನ್ ಅನ್ನು ಕೇಳಿಕೊಂಡು ಅವರ ಎಲ್ಲ ಹಾವಭಾವಗಳನ್ನು ಸೇರಿಕೊಂಡು ಆ ಎಲ್ಲ ಮಾರ್ಕನ್ನು ಬರೆದು ಅದಕ್ಕೆ ಆ ಏನು ಬಹುಮಾನವನ್ನು ಕೊಡುವಂತ ಕಾರ್ಯಕ್ರಮ ಆ ವೇದಿಕೆಯಲ್ಲಿ ನಡೀತಾ ಇತ್ತು. ಆಮೇಲೆ ಭರತನಾಟ್ಯದ ಕಾರ್ಯಕ್ರಮ, ಇಲ್ಲಿ ಈ ವೇದಿಕೆಯಲ್ಲಿ ಡಾಕ್ಟರ್ ಮೋಹನ್ ಆಳ್ವರು, ಮೋಹನ್ ಅಂತ ಒಂದು ವ್ಯಕ್ತಿ ನಮ್ಮ ಎರಡು ದಕ್ಷಿಣ ಜಿಲ್ಲೆಯಲ್ಲಿ ಇಲ್ಲವೇ ಇಲ್ಲ. ಅಂತ ಒಬ್ಬ ಮಹಾ ವ್ಯಕ್ತಿ ಇವತ್ತು ನಮ್ಮ ಕಾರ್ಯಕ್ರಮದ ನಿರೂಪಣೆ ಮಾಡುದಂತ ಹೇಳಿದ್ರೆ ಚಿಕ್ಕ ವಿಷಯ ಅಲ್ಲ. ಅವರಿಗೂ ಕೂಡ ನಾನು ವಿಶೇಷ ರೀತಿಯ ಅಭಿನಂದನೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇನ್ನೊಂದು ಕಡೆಯಲ್ಲಿ ಭಜನಾ ತಂಡ, ಒಡಿಯೂರು ಕ್ಷೇತ್ರದ ಭಜನಾ ತಂಡದ ಮುತುವರ್ಜಿಯನ್ನು ವಹಿಸಿಕೊಂಡು ಸುಮಾರು ಎಂಬತ್ತು ತಂಡಗಳು ಅದರ ಭಜನಾ ಕಾರ್ಯಕ್ರಮ ಮಾಡುವಂತ ಚಿಕ್ಕ ವಿಷಯ. ಬೆಳಿಗ್ಗೆಯಿಂದ ಮಕ್ಕಳು ಸಾಯಂಕಾಲ ತನಕ ಇರುವುದು ಆ ವಿಶೇಷ ರೀತಿಯಂತ ಭಜನಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಅವರು ಎಲ್ರಿಗೂ ಒಂದೇ ಮಾತಿನಲ್ಲಿ ನಾನು ಅಭಿನಂದನೆ ಹಾಗೂ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ನಾನು ಇಷ್ಟಪಡ್ತೇನೆ.
ಕೊನೆಯದಾಗಿ ಸಮಯ ಮೀರ್ತಾ ಇದೆ. ಒಡೆಯ ಋಷಿಗಳಿಗೆ ಪೂಜೆಗೆ ಹೋಗಿದ್ದು ಅವರ ಅವರನ್ನು ವಿನಂತಿ ಮಾಡಿಕೊಂಡಾಗ ಎಲ್ಲ ನಾನು ನಿಲ್ತೇನೆ ಅಂತ ಭರವಸೆ ಕೊಟ್ಟದ್ರಿಂದ ನಾನು ಎರಡು ಮಾತನ್ನ ಮುಂದುವರಿಸಿದ್ದೇನೆ. ವೇದಿಕೆಯಲ್ಲಿ ತುಂಬಾ ಮಂದಿ ಇದ್ದಾರೆ. ಅದರಲ್ಲಿ ಇನ್ನೊಬ್ಬರು ದಾನಿಗಳು ಬರಬೇಕಿತ್ತು ಇವತ್ತು, ಶ್ರೀಯುತ ಕೆ ಕೆ ಶೆಟ್ಟಿ ರಾಮನಾಥ್ ನಗರ್ ಅವರು. ಅವರು ಬರ್ ಬರ್ಲಿಕ್ಕೆ ಅಲ್ಲಿಂದ ಹೊರಟಿದ್ದಾರೆ. ಅವರ ಅತ್ತೆಯವರ ಅನೇ ಅನಾರೋಗ್ಯದಿಂದ ಅವರು ಇಲ್ಲಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಆ ಸಂದೇಶವನ್ನ ಕೆ ಡಿ ಶೆಟ್ಟಿ ಮುಖಾಂತರವಾಗಿ ವಾಗಿ ನಮಗೆ ಕಳಿಸ್ತಾರೆ. ಅವರ ದೊಡ್ಡ ದಾನಿಯ ಒಂದು ದೊಡ್ಡ ಮೊತ್ತವನ್ನ ನಮ್ಗೆ ದಾನ ಮಾಡಿದ್ದಾರೆ. ಅವರ ಆ ಅತ್ತೆಯವರಿಗೆ ಕೂಡ ಆರೋಗ್ಯವನ್ನು ದೇವರು ಕರುಣಿಸಲಿ ಅಂತ ಹೇಳುತ್ತಾ, ಪುರುಷ ಮರಣವನ್ನು ನಾಳೆ ಮಾಡುವಂತ ಶಸ್ತ್ರಚಿಕಿತ್ಸೆಯ ಕಾರ್ಯಕ್ರಮ, ಶಸ್ತ್ರಚಿಕಿತ್ಸೆಯ ಕೆಲಸವೂ ಕೂಡ ಆ ದೇವರ ದಯೆಯಿಂದ ಒಳ್ಳೆ ರೀತಿಯಲ್ಲಿ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಒಂದೇ ಮಾತು. ಆಗಾಗ್ಲೇ ಆ ಅವರು ಹೇಳಿದ್ರು ನಿರೂಪಕರು, ಎಲ್ಲರೂ ಎಲ್ಲೆಲ್ಲೊಂದು ರೀತಿಯ ಸನ್ಮಾನವನ್ನು ಒಬ್ಬೊಬ್ಬರಿಗೆ ಅರ್ಪಣೆ ಮಾಡಿದ್ದಾರೆ. ಕೆಲವರು ಗುರುಗಳಿಗೆ, ಕೆಲವರು ಅವರ ತಂದೆ ತಾಯಿಯವರಿಗೆ. ನನ್ನ ಖಂಡಿತವಾಗಿ ನಮ್ಮ ಅಮ್ಮನಿಗೆ ಸಲ್ಲುವುದಂತೂ ಖಂಡಿತವಾಗಿ ಹೌದು. ಆದ್ರೆ ಇವತ್ತಿನ ಈ ಸನ್ಮಾನ ನನ್ನ ಜೊತೆ ಕೆಲಸ ಮಾಡುವ ಹನ್ನೆರಡು ಸಾವಿರ ಮಂದಿಗೆ ಸಲ್ಲದಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಕೇಳಿದ್ರೆ, ನಾನು ಇಲ್ಲಿ ನಿಂತು ಮಾತಾಡ್ಬೇಕಾದ್ರೆ ನನ್ನ ಕೆಲಸವನ್ನು ಯಾರಾದ್ರೂ ನೋಡ್ಬೇಕಲ್ಲ, ಖಂಡಿತವಾಗ್ಲೂ ಅದ ದೇವರ ದಯ ಇದ್ದಿ ದಯ ಇದ್ದೇ ಇರ್ತದೆ. ಆದ್ರೆ ನಾನು ನಿರರ್ಗಳವಾಗಿ ನಮ್ಮ ಈ ಸಾಂಸ್ಕೃತಿಕ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಕಾರ್ಯಕ್ರಮಗಳು ತೊಡಗಿಸ್ಕೊಳ್ಬೇಕಾದ್ರೆ ನನ್ನನ್ನು ಫ್ರೀ ಮಾಡುವವರು ಯಾರು ಅಂತ ಕೇಳಿ ನನ್ನ ಜೊತೆ ಇರುವಂತಹ ಕಾರ್ಮಿಕರು, ಎಲ್ಲ ಸನ್ಮಾನಗಳು ಅವರಿಗೆ ಸಲ್ಲತದೆ ಅಂತ ಹೇಳುತ್ತಾ, ಇನ್ನೊಂದು ಜನ್ಮ ಇದ್ರೆ ಅದು ತುಳುನಾಡಿನಲ್ಲೇ ಸಿಗ್ಬೇಕು. ಇನ್ನೊಂದು ಜನ್ಮ ಇದ್ರೆ ನನ್ನ ಹೆತ್ತ ತಾಯಿಯ ಹೊಟ್ಟೆಯಲ್ಲಿ ಮಗದೊಮ್ಮೆ ಹುಟ್ಟಿ ಬರುವಂತೆ ಇಂಥ ಎಲ್ಲ ಒಳ್ಳೆಯ ಕೆಲಸಗಳಿಗೆ ತಾವೆಲ್ಲರೂ ಜೊತೆಯಾಗುವ ಆಶೀರ್ವಾದವನ್ನು ದೇವರು ಮಾಡ್ಲಿ ಅಂತ ಹೇಳುತ್ತಾ, ಎಲ್ರಿಗೂ ಇಂಥ ಕಾರ್ಯಕ್ರಮ ನಮ್ಮ ಇನ್ನು ಇಂಥ ಕಾರ್ಯಕ್ರಮಕ್ಕೆ ಇನ್ನೊಂದು ಇಪ್ಪತ್ತೈದು ವರ್ಷ ಬೇಕು. ಯಾಕೆ ಅಂತ ಕೇಳಿದ್ರೆ ಸತೀಶ್ ಭಟ್ ಅವರು ಇನ್ನೂವರೆಗೆ ಇಲ್ಲಿವರೆಗೆ ಕೇಳಲಿಲ್ಲ, ಇನ್ನು ಕೇಳುವುದಿಲ್ಲ. ಹಾಗೆ ದಾನಿಗಳಿಗೆ ಯಾರಾದ್ರೂ ಕೊಡುವ ಮನಸ್ಸು ಇಚ್ಛೆ ಇದ್ದಲ್ಲಿ ನಮ್ಮ ಇಪ್ಪತ್ತೈದು ಕೋಟಿ ರೂಪಾಯಿ ನಿರೀಕ್ಷೆ ಇದೆ. ಅಲ್ಲಿ ತನಕ ನಾನು ಆ ಸತೀಶ್ ಪಟ್ಲ ಅವರ ಜೊತೆಗೆ ನಾನು ಇರ್ತೇನೆ ಅಂತ ಹೇಳುತ್ತಾ ಆ ವಿಷಯ ಸುದೇಶಗಳನ್ನು ವಿನಂತಿಯನ್ನು ಮಾಡುತ್ತೇನೆ. ಈಗಾಗಲೇ ನಮ್ಮ ಎ ಟಿ ಜಿ ಅಂತ ಒಂದು ವ್ಯವಸ್ಥೆ, ನಾವು ಇನ್ಕಮ್ ಟ್ಯಾಕ್ಸ್ ವ್ಯವಸ್ಥೆಯನ್ನ ನಮ್ಮ ಹತ್ರ ಇದೆ. ಯಾರು ಮಾಡುವಂತ ದಾನಿಗಳಿಗೆ ಅದರ ಇನ್ಕಮ್ ಟ್ಯಾಕ್ಸ್ ರಿಫಂಡ್ ಸಿಗ್ತದೆ. ಇನ್ನೊಂದು ಸಿ ಎಸ್ ಆರ್ ನ ಫಂಡ್ ಫಂಡ್ ತರುವ ಮುಖಾಂತರವಾಗಿ ಅದರ ಕಾರ್ಯಕ್ರಮವನ್ನು ತಾವು ಮುಂದುವರಿಸಬೇಕು ಅಂತ ಹೇಳುತ್ತಾ, ಸದಾನಂದ ಗೌಡರು ಕೂಡ ಇದ್ದಾರೆ ಇಲ್ಲಿ. ಅವರ ಕಚೇರಿಗೆ ಕೂಡ ಹೋದಾಗ ಬಹಳ ಒಳ್ಳೆ ರೀತಿಯಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಹೌದು, ಮಾಜಿ ಮುಖ್ಯಮಂತ್ರಿಗಳಾಗಿ ನಮ್ಮಿಂದ ಆವಾಗದಿಂದ ಈ ತನಕ ತಾವು ನಮ್ಮ ಜೊತೆ ನಮ್ಮ ಜೊತೆಗಿದ್ರೆ ತುಂಬಾ ರಾಜೇಶ್ ಅಣ್ಣ ಇದ್ದಾರೆ, ಆ ಭಟ್ರು ಐತರ ಭಟ್ರು ಭಟ್ರು ಇದ್ದಾರೆ, ತುಂಬಾ ಜನ ಇವ ಆಸ್ಟ್ರೇಲಿಯಾದಿಂದ ಬಂದಿದ್ದಾರೆ. ನಮ್ಮ ಈ ಕಾರ್ಯಕ್ರಮ ಆವಾಗಲೇ ಹೇಳಿದಾಗೆ ಅಮೆರಿಕದಲ್ಲಿ ಪಟ್ಲ ಫೌಂಡೇಶನ್ ಡೇ ಅಂತ ಒಂದು ಅಮೆರಿಕ ನಮ್ಗೆ ಪ್ರಶಸ್ತಿ ಕೊಡಬೇಕಾದ್ರೆ ಅದು ನಮ್ಮ ಭಾರತದ ಹೆಮ್ಮೆ, ನಮ್ಮ ಯಕ್ಷಗಾನಕ್ಕೆ ಸಿಕ್ಕಿದಂತ ಹೆಮ್ಮೆ ಅಂತ ಇನ್ನೊಮ್ಮೆ ಹೇಳುವುದರ ಮುಖಾಂತರ ತಮಗೆಲ್ಲರಿಗೂ ಒಂದಿಷ್ಟು ಮಾತನ್ನು ಮುಗಿಸ್ತೇನೆ. ಜಯ ಶ್ರೀರಾಮ್.